Hello guys, India versus England second test day one ಈಗ ವಿಜಾಗ್ನಲ್ಲಿ ಮುಕ್ತಾಯವಾಗಿದೆ. ಇನ್ನು ಜೈಸ್ವಾಲ್ ಮತ್ತು ರಜತ್ ಪಾಟಿದಾರ್ ಅಬ್ಬರ ಶುರು, ಇಂಗ್ಲೆಂಡ್ ತತ್ತರ ಅಂತ ಹೇಳ್ಬೋದು. ಡೇ ಒನ್ನಲ್ಲಿ ಏನೆಲ್ಲ ಆಯ್ತು ಅಂತ ನೋಡಿದ್ರೆ ನೋಡ್ಬೋದು. ನಮ್ಮ ಟೀಮ್ ಇಂಡಿಯಾ ಡೇ ಒನ್ನಲ್ಲಿ ಈಗ ತೊಂಬತ್ತ ಮೂರು ಓವರ್ ಆಡಿದೆ. ಬಟ್ ಆರು ವಿಕೆಟ್ ಕಳೆದುಕೊಂಡು ಮುನ್ನೂರ ಮೂವತ್ತ ಆರು ರನ್ ಗಳಿಸಿದೆ. ಇನ್ನು ನಮ್ಮ ಟೀಮ್ ಇಂಡಿಯಾ ನಾಳೆ ಏನಪ್ಪ ಅಂದರೆ ಜೈಸ್ವಾಲ್ ಮತ್ತು ಅಶ್ವಿನ್ ಅವರು ಈಗ ಬ್ಯಾಟಿಂಗ್ ಎದ್ದುಕೊಂಡಿದ್ದಾರೆ. ಟೀಮ್ ಇಂಡಿಯಾ ಅಬ್ಬರ ಇಂದು ಸ್ಟಾರ್ಟ್ ಆಗಿದೆ. ಟೀಮ್ ಇಂಡಿಯಾ ಪರ ಯಶಸ್ವಿ ಜೈಸ್ವಾಲ್ ಅವರು ಓಪನರ್ ಆಗಿ ಬಂದಿದ್ದರು. ಬಟ್ ಇನ್ನೂರ ಐವತ್ತೇಳು ಬಾಲ್ಗೆ ಅಜೇಯ ನೂರ ಎಪ್ಪತ್ತೊಂಬತ್ತು ರನ್ ಗಳಿಸಿ ಅಬ್ಬರಿಸಿದ್ದಾರೆ. ಇನ್ನು ಟೀಮ್ ಇಂಡಿಯಾ ಪರ ಜೈಸ್ವಾಲ್ ನೂರ ಎಪ್ಪತ್ತೊಂಬತ್ತು ಹೊಡೆದರೆ Rohit sharma ಹದಿನಾಲ್ಕು, ಶುಭ್ಮನ್ ಗಿಲ್ ಮೂವತ್ತ್ನಾಲ್ಕು, Shreyas iyer ಇಪ್ಪತ್ತೇಳು, ರಜತ್ ಪಾಟಿದಾರ್ ಮೂವತ್ತೆರಡು. ಇನ್ನು ಟೀಮ್ ಇಂಡಿಯಾ ಪರ ಅಕ್ಷರ್ ಪಟೇಲ್ ಕೂಡ ಇಲ್ಲಿ ಸ್ವಲ್ಪ ಕಾಂಟ್ರಿಬ್ಯೂಟ್ ಮಾಡಿದರು. ಅದರ ಇಪ್ಪತ್ತೇಳು ರನ್ ಗಳಿಸಿದರೆ ಕೆ ಎಸ್ ಭರತ್ ಕೇವಲ ಹದಿನೇಳು ರನ್ಗೆ ಔಟ್ ಆದರು. ಇನ್ನು ಟೀಮ್ ಇಂಡಿಯಾ ನೋಡೋದಾದರೆ ಮೊದಲಿಗೆ ನಲವತ್ತು ರನ್ಗೆ ಒಂದು ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿತ್ತು. ಇನ್ನು ಟೀಮ್ ಇಂಡಿಯಾ ಕಮ್ಬ್ಯಾಕ್ ಮಾಡಿದಲ್ಲಪ್ಪ ಅಂದರೆ ನೂರ ಎಪ್ಪತ್ತೊಂಬತ್ತಕ್ಕೆ ಮೂರು ವಿಕೆಟ್ ಕಳೆದುಕೊಂಡು ಅಲ್ಲಿಂದ ಏನಪ್ಪ ಅಂದರೆ ಇನ್ನೂರ ನಲವತ್ತೊಂಬತ್ತು, ಮುನ್ನೂರ ಒಂದು ಕ್ರಮವಾಗಿ ಮುನ್ನೂರ ಮೂವತ್ತು ರನ್ ನಮ್ಮ ಟೀಮ್ ಇಂಡಿಯಾ ಕಲೆ ಹಾಕಿದೆ. ಹೀಗಾಗಿ ಇಲ್ಲಿ ಕಮ್ಬ್ಯಾಕ್ ಮಾಡಿ ಭರ್ಜರಿ ಬ್ಯಾಟಿಂಗ್ ಕೂಡ ಡೇ ಒನ್ನಲ್ಲಿ ಮಾಡಿತು. ಬಟ್ ನಾಳೆ ಡೇ ಟೂನಲ್ಲಿ ಅಂದರೆ ಫಸ್ಟ್ ಎರಡು ಸೆಷನ್ ಆಡಿದರೆ ನಮ್ಮ ಟೀಮ್ ಇಂಡಿಯಾ ನಾನ್ನೂರರ ಗಡಿ ದಾಟೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಬಟ್ ನಾವು ಇಂಗ್ಲೆಂಡ್ ತಂಡಕ್ಕೆ ಏನಪ್ಪ ಅಂದರೆ ನಾನ್ನೂರು ಪ್ಲಸ್ ಇದೀಗ ಫಸ್ಟ್ ಇನ್ನಿಂಗ್ಸ್ ಆಡಬೇಕು. ಇಂಗ್ಲೆಂಡ್ ತಂಡ ಕೂಡ ಆರು ವಿಕೆಟ್ ನಮ್ಮ ಟೀಮ್ ಇಂಡಿಯಾದ ಕಿತ್ಕೊಳ್ತು. ಅಂದರೆ ಡೇ ಒನ್ ಏನಪ್ಪ ಅಂದರೆ ಸಂಪೂರ್ಣವಾಗಿ ಎರಡೂ ತಂಡಕ್ಕೂ ಅಷ್ಟು ಕಷ್ಟ ಅಂತ ಹೇಳ್ಬೋದು. ಅಂದರೆ ನಮ್ಮ ಟೀಮ್ ಇಂಡಿಯಾ ಕಡೆ ಜೈಸ್ವಾಲ್ ಏಕಾಂಗಿ ಹೋರಾಟ ಮಾಡಿ ಅಜೇಯ ಒಂದೂರ ಎಪ್ಪತ್ತೊಂಬತ್ತು ರನ್ ಗಳಿಸಿ ಆಡ್ತಿದ್ದಾರೆ. ಬಟ್ ನಾಳೆ ಡಬಲ್ ಸೆಂಚುರಿ ಹೊಡಿತಾರೆ ಅಂತ ನಾವು ಪಕ್ಕ ಹೇಳ್ತೀವಿ. ಬಟ್ ಹೊಡಿತಾರೆ ಅಲ್ವಂತ ಕಾದು ನೋಡೋಣ. ಇದಾಗಿತ್ತು ಇವತ್ತು ನೋಡು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.